ಇವತ್ತು ನಾಚಿಕೆ ಆಗ್ಬೇಕು ಇವತ್ತು ಸಚಿವರು ಶಾಸಕರಿಗೆ. ನಿಮಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಇನ್ನೊಂದ್ಸಲ ಎಲೆಕ್ಷನ್ ಬರ್ರಿ, ಬೂಟ್ಲೆ ಹೊಡೆದು ಬಿಡಿಸ್ತೀವಿ ನಿಮ್ಗೆ. ಬರ್ರಿ ಈ ಸಲ ಎಲೆಕ್ಷನ್. ನೀವು ನಿಮ್ಮ ತಾಕತ್ತಿತ್ತಂದ್ರೆ ಈ ಸಲ ಎಲೆಕ್ಷನ್ ಮಾಡ್ರಿ. ನೀವು ಹೆಂಗ್ ಎತ್ತೀರಿ ನೋಡ್ತೀರಿ. ಯಾರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ಯಾರ, ಸಚಿವರಾಗ್ಲಿ ಶಾಸಕರಾಗ್ಲಿ, ಯಾರಿಗೂ ಉಳಿಗಾಲ ಆಗಿಲ್ಲ, ಯಾರು ಉಳಿಗಾಲ ಆಗಿಲ್ಲ, ಯಾರು ಕೂಡ ಗೆದ್ದು ಬಂದಿದ್ದ ಇತಿಹಾಸ ಇಲ್ಲ. ಈ ದೇಶದ ಸಲುವಾಗಿ SC ST ಸಮುದಾಯದವರು ಸ್ವಾತಂತ್ರ್ಯ ಕೊಟ್ರು, ತಮ್ಮ ಸ್ವಾತಂತ್ರ್ಯ ಸಲುವಾಗಿ ತಮ್ಮ ಪ್ರಾಣವನ್ನೇ ಕೊಟ್ರು. ಈ ದೇಶಕ್ಕೆ ಒಂದು ಸಂವಿಧಾನ, ಭವ್ಯವಾದ ಸಂವಿಧಾನ ಕೊಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವೆಲ್ಲ ಕೇಳಿರ್ಬೇಕು, ಹಲಗಲಿ ಬೇಡ್ರಿ ಇತಿಹಾಸ. 500 ಇರ್ತಕ್ಕಂಥ ಜನಸಂಖ್ಯೆ ಹಲಗಲಿ ಬೇಡ್ರಿ. ಇಡೀ ಬ್ರಿಟಿಷರಿಗೆ 1857ರ ಪ್ರತಾಪ ಸ್ವತಂತ್ರ ದಂಗೆಯಲ್ಲಿ ನಡಗಿಸ್ಬಿಟ್ರು. ಅಂತ ಕುಲದಾಗ ಹುಟ್ಟಿದಂತ ನಾವು ಇದು ಏನು ಸಾಮೂಹಿಕ ಹೋರಾಟ, ನೀವೇನು ಸುಳ್ಳು ಜಾತಿ ಪ್ರಮಾಣ ಪತ್ರ ಕಡಿಯಾಡ ಹಾಕ್ಲಿಲ್ಲ ಸಿದ್ದರಾಮಯ್ಯನವರೇ. ನೀವೇನು 2017ರಾಗ ಹೆಂಗೆ ಯಾದಗಿರಿ ಜಿಲ್ಲಾದಾಗ ನಿಮಗೆ ಹೆಂಗ ಅಮಂಗಳಾಗಿತ್ತು, ಕಪ್ಪು ಬಾವುಟ ಹಾರಿಸಿ ಇಡೀ ಯಾದಗಿರಿನೇ 144 ಸೆಕ್ಷನ್ ಜಾರಿ ಮಾಡ್ರಿ, ನೆನೆಸ್ಕೋರಿ. ಇಲ್ಲಂದ್ರೆ ಮತ್ತೆ ಅದು ಮರುಕಳಿಸ್ತದ. ಈ ಸಲ ಎಲ್ಲಿ ಮಾಡಲ್ಲ, ಈ ಸಲ ವಿಧಾನಸೌಧ ಒಳಗೆ ಒಕ್ಕತ್ತೀವಿ. ಈ ಸಲ ಸಮುದಾಯದವರ ಎಚ್ಚರಿಕೆ ಇರ್ಲಿ ಸಿದ್ದರಾಮಯ್ಯನವರಿಗೆ. ಯಾಕಂದ್ರೆ ನಿಮ್ಮ ಜಾತಿ ಪ್ರೇಮ ಬಹಳ ಮಿತಿ ಮೀರಿದೆ. ಇವತ್ತು ಯಾವ್ದೋ ಒಂದು ಸಾಮಾಜಿಕ ಶೈಕ್ಷಣಿಕ SC ST ಸಮುದಾಯದವರ ಸಲುವಾಗಿ PS ಗಳಿಗೆ ಇಡಬೇಕು. ನೀವೇನು ಮಾಡ್ತಾ ಇದ್ದೀರಾ? ಇಬ್ಬರು ಇಬ್ಬರು PS ನಿಮ್ಮ ಸಮುದಾಯದವ್ರ ಸಲುವಾಗಿ ಇಡ್ತಾ ಇದ್ದೀರಾ. ಇವತ್ತು ಫೇಕ್ ಸರ್ಟಿಫಿಕೇಟ್ ಕೊಡ್ಸೋ ಸಲುವಾಗಿ ಇಡ್ತಾ ಇದ್ದೀರಾ. ಇವತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನಕ್ಕೆ ಅಧಿಕಾರ ಇಲ್ಲದಂಗ್ ಮಾಡಿದ್ರ. ಇಂದು ಲೋಕಾಯುಕ್ತಕ್ಕೆ ಹೆಂಗ್ ಅಧಿಕಾರ ತೆಗೆದ್ರಿ? ಈಗ ನೀವು ನಾಗರಿಕ ಜಾರಿ ನಿರ್ದೇಶನಕ್ಕೆ ಸುಳ್ಳು ಜಾತಿ ಪ್ರಮಾಣ ಪತ್ರ ತನಿಖೆ ಮಾಡೋದಂಗ ಆದೇಶ ಮಾಡ್ತೀರಿ. ಇವತ್ತು ನೀವಿಷ್ಟು ಹದ್ದು ಮೀರಿ ತಮ್ಮ ಅಧಿಕಾರ ದುರುಪಯೋಗ ಮಾಡ್ತೀರಿ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸಿದ್ದರಾಮಯ್ಯ ಈಗ ಎಚ್ಚೆತ್ಕೊಳ್ಬೇಕು. ನಿಮ್ಮ ಜಾತಿ ಪ್ರೇಮ ಏನಿದ್ರು ಸಂವಿಧಾನದ ಅಡಿಯಲ್ಲಿ ಇರಬೇಕು. ಅದು ಬಿಟ್ಟು ಸಂವಿಧಾನ ಮೀರಿ ಹೋದ್ರೆ ನಿನಗೆ ಸಂವಿಧಾನನ ಧೂಳು ಬಟ್ಟೆ ಮಾಡ್ತದಂತೇಳಿ ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಈ ಸಂಘಟನೆ ಎಲ್ಲ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ವಾಲ್ಮೀಕಿ, ಜೈ ಭೀಮ್.